ಇವಾಗ ಎಂಟು ಗಂಟೆಗೆ ಮೂರ್ ಜನ ತಗಲೈತೆ ಕಲ್ಲು. ನನಗೆ ಕಾಲ್ಗೆ ಬಿದ್ದಿತ್ತು, ಇನ್ನೊಬ್ರಿಗೆ ಮೇಲೆ ಹೋಯ್ತು. ಇವ್ರಿಗೆ ಜಾಸ್ತಿ ಏಟಾಗಿರೋದು ಮೂರ್ ಜನಗೆ, ಅವ್ರಿಗೆ ಮೂರ್ ಜನ ಏಟಾಗೈತೆ. ಏನ್ ಮಾಡ್ತಾರೆ, ಪೂಜೆ ಮಾಡೋವಾಗ ವರ್ಷಕ್ಕೊಂದ್ಸಾರಿ ಮಾಡ್ತೀವಿ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಅಲ್ಲೇ ಮಾಡ್ತಾರೆ ಕಲ್ಲು ಹಾಕೋದು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ಎರಡ್ ಸಾವಿರ ಬೆಂಕಿ ಹಾಕವ್ರೆ. ಬೆಂಕಿ ಹಚ್ಚಿ ಬಿಡ್ತಾರೆ ಸ್ವಾಮಿ, ಬೆಂಕಿ ಹಾಕ್ಬಿಡ್ತಾರೆ, ಕಲ್ಲು ಹಾಕೋದು. ನೈಟು ಎರಡ್ ಗಂಟೆ ಆಗ್ಲಿ ಬಂದ್ಬಿಡ್ತಾರೆ ಮನೆ ಹತ್ರಗೆಲ್ಲ. ಈ ತರ ಮಾಡ್ಬಿಡ್ತಾರೆ, ತೊಂದರೆ ಕೊಡ್ತಾರೆ ನಮ್ಗೆ. ರೋಡಲ್ಲಿ ಬರಕ್ ಹೋಗಕ್ ಜಾಗನೂ ಬಿಡಲ್ಲ ನಮ್ಗೆ.
ಯಾರಮ್ಮ ಯಾರು ಎಸ್ತಿದ್ದಂತ ಏನಾದ್ರು ಗೊತ್ತಾ? ನೋಡಿದ್ರೆ ಯಾರು?
ಹೆಸರಿಲ್ಲ ನೈಟಲ್ಲಿ. ಇವಾಗ ಹೆಸರು ಬಿಟ್ಟು ಹೊಂಟೋಗವ್ರೆ, ಯಾರಂತ ನಾವು ಹಿಡ್ಕೊಳೋದು? ಅಂಕ ಹಾಕೋದು, ಕಲ್ಲು ಹಾಕೋದು ಎಲ್ಲ ಹೊಡೆದ್ ಬಿಡ್ತಾ ಇದ್ದಾರೆ. ಸಿಕ್ಕಲ್ಲ ಅವರು, ಸಿಕ್ತಾ ಹಿಡ್ಕೊಂಡು ನಾವೇ ಇಲ್ಲೇ ಕರ್ಕೊಂಡು ಬಿಡ್ ಬಿಡ್ತೀವಿ ನಾವು. ಈ ತರ ಮಾಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾರೆ. ಇಲ್ಲ ಬೋರ್ಡ್ ಹಾಕಿದ್ದೀನಿ ಓಂ ಸತ್ಯ ಪೂಜೆ ಅಂತ, ಆ ಬೋರ್ಡ್ ಕಿತ್ತಾಕವ್ರೆ. ನೈಟ್ ಹಾಕಿದ್ರೆ ಬೆಳಗ್ಗೆ ಇಲ್ಲೇ ಸರ್ಕಲ್ ಕಿತ್ಬಿಟ್ಟು ಹಾಕವ್ರೆ.
ಅಯ್ಯಪ್ಪ ಸ್ವಾಮಿ ಬ್ಯಾನರ್ ಹಾಕಿದ್ರೆ ಅಲ್ಲೂ ಕೂಜ್ಬಿಟ್ಟವ್ರೆ.
ಹ ಅದೇ ಕಿತ್ಬಿಟ್ಟವ್ರೆ. ಯಾಕೆ ಈ ತರ ಮಾಡ್ತಾರೆ ನಮ್ಗೆ? ನಾವ್ ಯಾವನ್ ಬರ್ತೀವಿ ಹೋಗ್ತೀವಿ, ಅವ್ರಿಗೇನೋ ತೊಂದ್ರೆ ಕೊಡ್ತೀವ ನಾವು? ಯಾರಿಗೂ ಕೊಡಲ್ಲ. ಇಲ್ಲ ಅವರು ಇದು ಮಾಡ್ತಾ ಇದ್ದಾರಲ್ಲ, ಇದು ಏನವ್ರು ಮುಸ್ಲಿಮ್ಸ್ ಅವರು, ಅವ್ರ ದೇವ್ರ ಮಸೀದ್ಗೆ ಏನೋ ನಾವು ತೊಂದರೆ ಕೊಡ್ತೀವ? ನಾವು ಕೊಡಲ್ಲ. ನಮ್ಗೆ ಯಾಕೆ ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಅವರು?
ಎಲ್ರು ಒಂದೇ ಅಂತಾರೆ, ಈ ತರ ಮಾಡ್ತಾರೆ ಸರ್.
ಹ ನಮ್ಗೆಲ್ಲರೂ ಒಂದೇ ದೇವ್ರು, ಅವ್ರದ್ದು ದೇವ್ರು ನಮಗೂ ದೇವ್ರೇ. ನಾವು ಹಂಗ ಹೋಗ್ತೀನಿ.
ಅಲ್ಲಮ್ಮ, ನಿಮಗೆ ಅವರೇ ಎಸ್ತಿದಾರಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ಏನ್ ಗೊತ್ತೈತೆ ಅಂದ್ರೆ ಕಲ್ಲು ಅವರಿಂದಾನೇ ಬರ್ತಾ ಇರೋದು, ಆ ಕಡೆಯಿಂದಾನೇ ಕಲ್ಲು ಬರೋದು, ಅವ್ರ ಏರಿಯಿಂದ ಕಲ್ಲು ಬರ್ತಾ ಇರೋದು ಸರ್ ಅಷ್ಟೇ.
ಸರ್, ಆ ಕಡೆ ಮಧ್ಯೆ ಗೋಡೆ ಐತೆ ಒಂದು.
ಕಲ್ಲು ಯಾರು ಹಾಕಲ್ಲ ನಮ್ಮವ್ರು ಏನೋ ಈ ತರ.
ಈ ಮುಂಚೆ ಯಾವಾಗ ಯಾವಾಗ ಈ ತರ ಆಗಿತ್ತು? ಅವ್ರು ಹೇಳಿ, ಅವ್ರು ಹೇಳಿ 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 ನೀವ್ ಹೇಳಿ.
ಲಾಸ್ಟ್ ಟೈಮ್ ಇಲ್ಲಿ ಅಯ್ಯಪ್ಪ ಸ್ವಾಮಿ ಹತ್ರ ಆಗೈತೆ ಬೆಂಕಿ, ಎರಡ್ ಸಾರಿ ಹಾಕವ್ರೆ. ನೈಟಲ್ಲಿ ಹಾಕ್ತಾರೆ ಬಂದು, ನೈಟಲ್ಲಿ ಕಲ್ಲು ಹಾಕ್ತಾರೆ, ನೈಟಲ್ಲಿ ಬೆಂಕಿ ಇಚ್ಚಿ ಹೊಂಟೋಗ್ತಾರೆ, ಓಡ್ತಾರೆ. ನಾನು ಯಾರನ್ನಂತ ಹಿಡ್ಕೊಳೋದು?
ಓಕೆ, ನಿಮ್ಮ ಹೆಸರಮ್ಮ?
ಹ್ಮ್ ನಮ್ಮ ಹೆಸರು ಈಶ್ವರಮ್ಮ. ನನ್ಗೆ ಕಲ್ಲು ಹಾಕೋರು ಕಾಲ್ ಮೇಲೆ. ನಾವೇನ ಹೋದ್ರೆ ನಮ್ಮ ಮಕ್ಕಳನ್ನ ಯಾರು ನೋಡ್ತಾರೆ ಸಾರ್? ಯಾರು ನೋಡ್ತಾರೆ? ಎಲ್ಲ ಒಂದೇ ತಾನೆ, ಅವ್ರ ದೇವ್ರು ನಮ್ ದೇವ್ರು ಎಲ್ಲ ಒಂದೇ. ನಾವು ಅವ್ರ ಮಸೀದ್ಗೆ ಎಲ್ಲ ನಮಸ್ಕಾರ ಮಾಡ್ತೀವಿ ನಾವು. ಎಲ್ಲ ನಮ್ಗೆ ಬೇಕು, ಎಲ್ಲರೂ ಬೇಕು. ಈ ತರ ಹಿಂಸೆ ಕೊಡ್ತಾರೆ ನಮ್ಗೆ. ಎಲ್ಲ ಕ್ಯಾಮ್ರಾ ಇಲ್ಲ ಅಲ್ಲಿ, ಅವ್ರಿಗೆ ನಮ್ಗೆ ಗೋಡೆ ಇಲ್ಲ, ಏನಿಲ್ಲ, ಎಲ್ಲ ನಮ್ಗೆ ಕಟ್ಟಿ ನಮ್ಗೆ ಕೊಡ್ಬೇಕು ಅಷ್ಟೇ.
ರಾಯ್ ಪೆದ್ದ ಪೆದ್ದ ರಾಯ್ ಎಸ್ದವ್ರೆ.
ಹಾ, ಆ ಕಲ್ಲೆಲ್ಲ ಐತೆ, ಕಲ್ಲು ಐತೆ, ಕಲ್ಲೆಲ್ಲ ತಂದಿದ್ದೀನಿ.
ಇಷ್ಟ ದಪ್ಪ ರಾಯ್ ಎತ್ಕೊಂಡು ಹಾಕಿರೋ ಸರ್.
ಇಷ್ಟು ದಪ್ಪ ಕಲ್ಲು ಹಾಕವ್ರೆ ಸರ್. ಇವಾಗ ಎಂಟು ಗಂಟೆಗೆ ಮೂರ್ ಜನ ತಗಲೈತೆ ಕಲ್ಲು. ನನಗೆ ಕಾಲ್ಗೆ ಬಿದ್ದಿತ್ತು, ಇನ್ನೊಬ್ರಿಗೆ ಮೇಲೆ ಹೋಯ್ತು. ಇವ್ರಿಗೆ ಜಾಸ್ತಿ ಏಟಾಗಿರೋದು ಮೂರ್ ಜನಗೆ, ಅವ್ರಿಗೆ ಮೂರ್ ಜನ ಏಟಾಗೈತೆ. ಏನ್ ಮಾಡ್ತಾರೆ, ಪೂಜೆ ಮಾಡೋವಾಗ ವರ್ಷಕ್ಕೊಂದ್ಸಾರಿ ಮಾಡ್ತೀವಿ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಅಲ್ಲೇ ಮಾಡ್ತಾರೆ ಕಲ್ಲು ಹಾಕೋದು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ಎರಡ್ ಸಾವಿರ ಬೆಂಕಿ ಹಾಕವ್ರೆ. ಬೆಂಕಿ ಹಚ್ಚಿ ಬಿಡ್ತಾರೆ ಸ್ವಾಮಿ, ಬೆಂಕಿ ಹಾಕ್ಬಿಡ್ತಾರೆ, ಕಲ್ಲು ಹಾಕೋದು. ನೈಟು ಎರಡ್ ಗಂಟೆ ಆಗ್ಲಿ ಬಂದ್ಬಿಡ್ತಾರೆ ಮನೆ ಹತ್ರಗೆಲ್ಲ. ಈ ತರ ಮಾಡ್ಬಿಡ್ತಾರೆ, ತೊಂದರೆ ಕೊಡ್ತಾರೆ ನಮ್ಗೆ. ರೋಡಲ್ಲಿ.